ಜನವರಿ 24ನೇ ತಾರೀಕು ದಂಡಿನ ಮಾರಮ್ಮನ ತೆಪ್ಪೋತ್ಸವ ಕಾರ್ಯಕ್ರಮ ಚೋಳೆನಹಳ್ಳಿ ಆಚರಣೆ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ರಾಜೇಂದ್ರ ಅವರ ನೇತೃತ್ವದಲ್ಲಿ ಅವರೆಲ್ಲ ಸಂಗಡಿಗರು ಸೇರಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ಈ ಒಂದು ಕಾರ್ಯಕ್ರಮದಲ್ಲಿ ಕಾಶಿಯಿಂದ ಕಾಶಿ ಪಂಡಿತರು ಬಂದು ಆ ಒಂದು ಗಂಗಾರತಿಯನ್ನು ಮಾಡ್ತಾ ಇರುವಂಥದ್ದು. ಮತ್ತೆ ವಿಶೇಷವಾಗಿ ಆ ಹೆಣ್ಮಕ್ಳುಗಳು ಆ ಕಳಸವನ್ನ ತರ್ತಾ ಇರುವಂಥದ್ದು, ಮಂಗಳೂರಿನಿಂದ ಹುಲಿವೇಷ, ಚಂಡೆ ಹೋಮ. ಹೀಗೆ ಬಹಳಷ್ಟು ಕಲಾ ತಂಡಗಳು ಈ ಒಂದು ತೆಪ್ಪೋತ್ಸವದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ದಂಡಿನ ಮಾರಮ್ಮನ ಆಶೀರ್ವಾದ ನಾವೆಲ್ಲ ಪಡಿತಕ್ಕಂಥದ್ದಕ್ಕೆ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ ಅಂತೇಳಿ ತಮ್ಮಲ್ಲಿ ನಾನು ಕಳಕಳಿಯ ಮನವಿಯನ್ನು ಮಾಡ್ತೇನೆ.
ತಾಲೂಕಿನ ಎಲ್ಲ ನಾಗರಿಕನ ವಿನಂತಿಯನ್ನು ಮಾಡ್ಕೊಳ್ಳುವಂಥದ್ದು, ಮತ್ತೆ ಇನ್ನು ಹೆಚ್ಚು ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲರೂ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಬೇಕು ಅಂತ ಹೇಳಿ ನಾನು ಎಲ್ಲರನ್ನೂ ವಿನಂತಿಯನ್ನು ಮಾಡ್ತೀನಿ.